Hi hello good morning everyone, welcome back to my new vlog. After long time ನಾನು ವೀಡಿಯೋ ಮಾಡಿ ಹೇಳಬೇಕಂತಂದರೆ ಇವತ್ತು ಗಣೇಶ ಹಬ್ಬ. ಸೊ ಹಾಗಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನಕ್ಕಪ್ಪ ಇಷ್ಟು ದಿನ ನಾನು ವೀಡಿಯೋಸ್ ಮಾಡಿರಲಿಲ್ಲ ಅಂತಂದರೆ, ಅಮ್ಮ ಅವರು ಗೌರಿ ಗಣೇಶ ಹಬ್ಬಕ್ಕೆ ಯಾವಾಗಲೂ ಮನೆ ಕ್ಲೀನ್ ಮಾಡ್ತಾರೆ. ಸೊ ನಾವೂ ಅಷ್ಟೇ, ಬಟ್ ನಾನು ಅಲ್ಲಿ ಇಲ್ವಲ್ಲ, ಹಾಗಾಗಿ ಮಾಡಿಲ್ಲ. ಮನೆ ಕ್ಲೀನಿಂಗ್ ಮಾಡ್ತಾಯಿದ್ರಲ್ಲ ಅಂತ ಹೇಳಿ ನಾನು ಯಾವುದೇ ರೀತಿಯಾದಂಥ ವೀಡಿಯೋಸ್ ಮಾಡ್ತಾ ಇರಲಿಲ್ಲ. ಮನೆ ಕ್ಲೀನ್ ಮಾಡಿದ್ದು ಅವರೇನೆ, ನಾನೇನಲ್ಲ. ಆದರೆ ಎಲ್ಲ ಫುಲ್ ಗಲೀಜಾಗಿರುತ್ತಲ್ಲ, ಅದರಲ್ಲಿ ಸಿಹಿನ ನೋಡ್ಕೋಬೇಕು ಹುಷಾರಾಗಿ, ಏನಾದರೂ ಒಂದು ಬಿದ್ದುಬಿಡುತ್ತೆ ಅಂತ ಹೇಳಿ ನಾನು ಫೋನು ಸರಿಯಾಗಿ ನೋಡ್ತಾ ಇರಲಿಲ್ಲ ಆ್ಯಂಡ್ ವೀಡಿಯೋಸು ಕೂಡ ಸರಿಯಾಗಿ ಮಾಡ್ತಾ ಇರಲಿಲ್ಲ, ಬರೀ ಸಿಹಿನೇ ನೋಡ್ಕೊಂಡಿದ್ದೆ. ಸೊ ಹಾಗಾಗಿ ಇವತ್ತಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಮ್ಮ ಅವರು ದೇವ್ರಿಗೆ ನೀರೆಲ್ಲ ತಂದಿದ್ದಾರೆ. ಅಂದರೆ ಹೋದ ವರ್ಷದ ವ್ಲಾಗ್ ಯಾರು ನೋಡಿರ್ತೀರೋ ಅವ್ರಿಗೆ ಅರ್ಥ ಆಗುತ್ತೆ. ಅಂದರೆ ನಾವು ಪಲಾರ್ ತಾಯಮ್ಮಂಗೆ ಎಡೆ ಇಕ್ತೀವಿ, ಹಾಗಾಗಿ ಅವರು ಹೊಸ ನೀರಂತ ಹೇಳಿ ತಂದಿದ್ದಾರೆ, ಅದರಲ್ಲೇ ಅಡುಗೆ ಮಾಡಬೇಕು. ಸೊ ಹೋದ ವರ್ಷದ ವ್ಲಾಗ್ ಯಾರು ನೋಡಿರ್ತೀರೋ ಅವ್ರಿಗೆ ಅದು ಗೊತ್ತಿರುತ್ತೆ. ಅಲ್ಲಿಗೆ ಹೋಗಿ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂದ್ಕೊಂಡೆ, ಫುಲ್ಲು ಮಳೆ ಬಂದ್ಬಿಡ್ತು, ಹಂಗಾಗಿ ನಾನು ಹೋಗಲೇ ಇಲ್ಲ. ದೇವ್ರ ಥರದ್ದು ತುಂಬ ದೂರ ಏನಲ್ಲ, ಇಲ್ಲೇ ನಮ್ಮ ಮನೆಯಿಂದ ಒಂಚೂರು ಮುಂದೆ. ಸೊ ಹಾಗಾಗಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ, ಸಿಹಿ ಹೆಂಗಿದ್ರು ಮಲಗಿದಾಳಲ್ಲ, ಸಂಜು ನೋಡ್ಕೋತಾ ಇದ್ದ, ಸೊ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅಷ್ಟಕ್ಕೆ ಫುಲ್ಲು ಮಳೆ ಬಂದ್ಬಿಡ್ತು. ಅವರು ಬೇಗ ಬೇಗ ಪೂಜೆ ಮುಗಿಸ್ಬಿಟ್ಟು ನೀರು ತಂದುಬಿಟ್ರು. ನಮ್ಮಮ್ಮ ನೀರು ತಂದಿದ್ದನ್ನ ಸ್ವಲ್ಪ ಅಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಸಂಜುನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅವ್ರ ಅಮ್ಮ ಮನೆಗೆ ಹೋದರು. ಅಂದರೆ ಅಲ್ಲೂ ಕೂಡ ಹಬ್ಬ ಮಾಡಬೇಕು ಆ್ಯಂಡ್ ಗಣಪತಿ ಎಲ್ಲ ಕೂರಿಸ್ತಾ ಇದ್ದಾರೆ. ಸೊ ನೋಡೋದ ಕ್ಲಿಪ್ಪಿಂಗ್ಸ್ ಏನಾದರೂ ಸಂಜು ಕಳಿಸಿದ್ರೆ ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಆ್ಯಂಡ್ ಇನ್ನೊಂದು, ನಾನು ಸಿಹಿಗೆ ಗೌರಿ ಗಣೇಶ ಹಬ್ಬಕ್ಕೆ ಬಟ್ಟೆ ಬುಕ್ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಅವಳಿಗೂ ಕೂಡ ಪರ್ಪಲ್ ಕಲರ್ದು ಒಂದು ಡ್ರೆಸ್ ಹಾಕಿದ್ದೀನಿ, ಅದು ನಮ್ಮ ಅಕ್ಕ ತಂದು ಕೊಟ್ಟಿದ್ದಿದ್ದು. ಸೊ ನಾನು ಕೂಡ ಪರ್ಪಲ್ದೇ ಹಾಕೋಬಿಟ್ಟಿದ್ದೀನಿ. ಅವಳಿಗೆ ಹಾಕ್ನಲ್ಲ ಅಂತ ಹೇಳಿ ಇದು ಇಲ್ಲೇ ಇತ್ತು, ಹಾಗಾಗಿ ನಾನು ಹಾಕ್ಕೊಂಡೆ. ಜಸ್ಟ್ ಒಂದು ಪಿಕ್ ತೊಗೊಳ್ಳೋಣ ಅಂತ ಹೇಳಿ. ಸೊ ಜಸ್ಟ್ ಒಂದು ಫೋಟೋ ತೊಗೊಂಡು ನಾನು ರಿಮೂವ್ ಮಾಡಿಬಿಡ್ತೀನಿ. ಅವಳಿಗೂ ಕೂಡ ಅಷ್ಟೇ. ಆ್ಯಂಡ್ ಇನ್ನೊಂದು ಹೊಸದು ತಂದಿದ್ದೀನಲ್ಲ, ಅದನ್ನು ಸ್ವಲ್ಪ ಸ್ಟಿಚ್ ಹಾಕ್ಬಿಟ್ಟು ಹಾಕಬೇಕು. ಸ್ವಲ್ಪ ದೊಡ್ಡದೇ ತಂದಿದ್ದೀನಿ, ತೋರಿಸ್ತೀನಿ ಬನ್ನಿ. ಅದು ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸಂಜು ಸಂಜೆ ಹಂಗೆ ಬರ್ಬೋದು ಅನಿಸುತ್ತೆ. ಸೊ ಬಂದಾಗ ಅವಾಗ ಜೊತೇಲಿ ಫೋಟೋ ತೊಗೋಬೇಕು ಅಂತ ಅಂದ್ಕೊಂಡು ಅದು ನನಗೆ ಎತ್ತಿಟ್ಟಿದ್ದೀನಿ, ಸ್ಟಿಚ್ ಹಾಕ್ಸ್ಬೇಕು ಹೋಗಿ ನಾನು. ಆ್ಯಂಡ್ ಅಡುಗೆ ಎಲ್ಲ ಏನೇನು ರೆಡಿ ಮಾಡ್ತಾರೆ, ಅಡುಗೆ ಎಲ್ಲ ಇವತ್ತು ಏನು ಮಾಡ್ತಾರೆ ಎಲ್ಲನೂ ಕೂಡ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು, ನಾನು ಆನ್ಲೈನಲ್ಲಿ ಸಿಹಿಗೆ ಏನೇನು ಪರ್ಚೇಸ್ ಮಾಡಿದ್ದೀನಿ, ಬಟ್ಟೆ ಆಗಿರ್ಬೋದು ಮತ್ತು ಒಂದಷ್ಟು ಮನೆಗಾಗಿರ್ಬೋದು ಏನೇನು ಪರ್ಚೇಸ್ ಮಾಡಿದ್ದೀನಿ ಅದನ್ನೆಲ್ಲನೂ ಕೂಡ ಇನ್ಸ್ಟಾಗ್ರಾಮಲ್ಲಿ ನಾನು ವೀಡಿಯೋ ಮಾಡ್ತೀನಿ. ಸೊ ನಿಮ್ಗೆ ಅದ್ರದ್ದು ಏನಾದ್ರು ಲಿಂಕ್ ಬೇಕು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ತಕ್ಷಣ ಲಿಂಕ್ನ ಸೆಂಡ್ ಮಾಡ್ತೀನಿ ವಿತಿನ್ ಸೆಕೆಂಡಲ್ಲಿ. ಸೊ ವೀಡಿಯೋಸ್ ಎಲ್ಲ ಇದೆ, ನಾನು ಇವಾಗ ಅಪ್ಲೋಡ್ ಮಾಡಬೇಕು. ಇವತ್ತು ಆಗೋದಿಲ್ಲ, ಯಾಕಂದರೆ ಅಂದರೆ ಸಿಹಿ ನೋಡ್ಕೊಳ್ಳೋದು ನಮ್ಮಮ್ಮ ಎಲ್ಲ ಕೆಲಸ ಮಾಡ್ತಾ ಇರ್ತಾರಲ್ಲ, ಸೊ ಅದೇ ಟೈಮ್ ಆಗಿಬಿಡುತ್ತೆ. ಆ್ಯಂಡ್ ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಎಲ್ಲ ಮಾಡಬೇಕು. ಈ ವಿಡಿಯೋ ಅಪ್ಲೋಡ್ ಆಗೋಷ್ಟರಲ್ಲಿ ಆಲ್ರೆಡಿ ನಾನು ಪೋಸ್ಟ್ ಮಾಡಿಬಿಡ್ತೀನಿ. ನಾಳೆ ಎಲ್ಲ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ನಿಮಗೂ ಕೂಡ ಅಷ್ಟೇ, ಯಾವುದಾದ್ರೂ ಲಿಂಕ್ ಬೇಕು ಅಂತಂದರೆ ನೀವು ಅಲ್ಲೇ ಬಂದು ಲಿಂಕ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ದೀರೋ, ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಇನ್ನೊಂದು ಗೈಸ್, ನಮ್ಮ ಅಮ್ಮನೂ ಕೂಡ ಪರ್ಪಲ್ ಸ್ಯಾರಿನೇ ಹಾಕ್ಕೊಂಡಿದ್ದಾರೆ. ಸೊ ನಾನು ಪರ್ಪಲ್ ಡ್ರೆಸ್ಸು, ಸಿಹಿಗೂ ಕೂಡ ಪರ್ಪಲ್ ಕಲರ್ ಹಾಕಿದ್ದೀನಿ. ಸೊ ಸಿಹಿನೂ ತೋರಿಸಿ ಆ್ಯಂಡ್ ಹಂಗೆ ನಮ್ಮಮ್ಮ ತಂದ್ರ ನೀರು ತಂದ್ರಲ್ಲ, ಅದನ್ನು ಸ್ವಲ್ಪ ಅಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಹಂಗೆ ಸಿಹಿದು ಹೊಸ ಬಟ್ಟೆನೂ ಕೂಡ ತೋರಿಸ್ತೀನಿ, ಬನ್ನಿ ನೋಡ್ಕೊ ಬಂದ್ಬಿಡಿ. ಅದನ್ನು ನೋಡ್ಕೊ ಬನ್ನಿ. ಸೊ ನಾನು ಆಮೇಲೆ ಸಿಗ್ತೀನಿ.
ಮಳೆ ಬರ್ತಿದೆ ಅಂತೇಳಿ ನಮ್ಮಮ್ಮನೇ ಬೇಗ ಹೋಗಿ ನೀರು ತೊಗೊಬಂದರು. ಸೊ ನಾನು ಕ್ಲಿಪ್ಪಿಂಗ್ಸು ಕೂಡ ತೊಗೊಳೋದಕ್ಕಾಗಲಿಲ್ಲ, ಅಲ್ಲಿ ಸ್ವಲ್ಪ ಕತ್ತಲೆ ಥರ ಕಾಣಿಸ್ತಾ ಇತ್ತು. ಅದಕ್ಕೆ ಒಳಗೆ ಬಮ್ಮ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ವೀಡಿಯೋ ಮಾಡಿದೆ. ಸೊ ಎರಡನ್ನೂ ಕೂಡ ಅವರೇ ಎತ್ಕೊಬಂದರು. ಫೈನಲಿ ಇಟ್ಟಿದ್ದಾರೆ, ಅಲ್ಲಿ ಏನೂ ಕ್ಲೀನ್ ಕೂಡ ಮಾಡಿಲ್ಲ ನಾವು.
ನನ್ನ ಮಗಳು ಜಾಸ್ತಿ ಈ ರೀತಿಯೇ ಮಲ್ಕೊಳ್ಳೋದು, ಅವಳಿಗದೇನೋ ಈ ಪೊಸಿಷನ್ನೇ ತುಂಬ ಇಷ್ಟ. ಅಂದರೆ ಹೇಳಬೇಕಂತಂದರೆ ವಿಧಿಯಮ್ಮ ಮಕ್ಕಳ ಕೈಲಿ ಕೆಲಸ ಮಾಡಿಸ್ತಾ ಇರ್ತಾರೆ ಅಂತ ಹೇಳ್ತಾರೆ ಅಲ್ವಾ. ಸೊ ಈ ಈ ರೀತಿ ಮಲ್ಕೊಂಡ್ರೆ ಅದೇನೋ ಕೆಲಸ ಮಾಡ್ಬೇಕಾದ್ರೆ ಪುಟ್ಟಿನೋ ಏನೋ ಹೊರ್ತಾ ಇರ್ತಾರೆ ಅಂತ ಏನೋ ದೊಡ್ಡವ್ರು ಹೇಳ್ತಾರೆ. ನಮ್ಮ ಅಮ್ಮನೂ ಜಾಸ್ತಿ ಅದನ್ನೇ ಹೇಳ್ತಾ ಇರ್ತಾರೆ, ಕೆಲಸ ಮಾಡ್ತಾವಳೆ ಅವಳು ನೋಡು, ಪುಟ್ಟಿ ಹೊತ್ಕೊಂಡು ಹೋಯ್ತಾವಳೆ ಅಂತ ಅಂದ್ಕೊಂಡು ಏನೋ ಹೇಳ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ. ನನ್ನ ಮಗಳಿಗೆ ನಾನು ಹಬ್ಬಕ್ಕೆ ಅಂತ ಹೇಳಿ ಈ ಬಟ್ಟೆನ ಬುಕ್ ಮಾಡಿದ್ದೆ. ಸೊ ಇದಂತೂ ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ನಿಜವಾಗ್ಲೂ ಇಷ್ಟು ಕಡಿಮೆ ಪ್ರೈಸಿಗೆ ಇಷ್ಟು ಚೆನ್ನಾಗಿ ಬರುತ್ತಾ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಬಟ್ ಸ್ವಲ್ಪ ದೊಡ್ಡ ಸೈಜ್ ಬಂದಿದೆ. ಅಂದರೆ ನಾನೇ ದೊಡ್ಡ ಸೈಜ್ನ ಬುಕ್ ಮಾಡಿದ್ದೀನಿ. ಯಾಕಂದರೆ ಸಿಹಿಗೆ ಇವಾಗ ತುಂಬ ಅಂದರೆ ತುಂಬ ಬಟ್ಟೆಗಳಾಗ್ಬಿಟ್ಟಿದೆ, ಎಲ್ಲ ಚಿಕ್ಕದಾಗ್ತಿದೆ. ಚೆನ್ನಾಗಿರೋದೇನೆ ಎಷ್ಟೋ ಬಟ್ಟೆಗಳನ್ನ ಜಸ್ಟ್ ನಾನು ಒನ್ ಟೈಮ್ ಅಷ್ಟೇ ಹಾಕಿದ್ದೀನಿ. ಹಾಗಾಗಿ ನಾನು ದೊಡ್ಡ ಸೈಜ್ನ ಬುಕ್ ಮಾಡಿದೆ. ಅಂದರೆ ಸಿಕ್ಸ್ ಮಂತದೇನೋ ಬುಕ್ ಮಾಡಿದ್ದೀನಿ. ಹಾಗಾಗಿ ಇವಳಿಗೆ ಸ್ವಲ್ಪ ದೊಡ್ಡದಾಗುತ್ತೆ ಅದು. ನಾವು ಒಂದು ದಿನ ಅಲ್ವಾ ಹಾಕೋದು, ಸ್ವಲ್ಪ ಸ್ಟಿಚ್ ಹಾಕಿಸಿ ಹಾಕಿಬಿಟ್ಟು ಮತ್ತೆ ಸ್ಟಿಚ್ನ ಬಿಚ್ಚಿ ಎತ್ತು ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಹೇಗಾಗುತ್ತೆ ಹಾಗೆ ಮಾಡ್ತೀನಿ. ಅಮ್ಮನೂ ಕೂಡ ಸೇಮ್ ಅದನ್ನೇ ಹೇಳಿದ್ದಾರೆ. ಆ್ಯಂಡ್ ವೇಲು ಕೂಡ ಅಷ್ಟೇ ಎಷ್ಟು ಲೆಂತಿ ಆಗಿದೆ ಗೊತ್ತಾಗ, ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ದೊಡ್ಡೋರ್ಗೂ ಕೂಡ ಇದೆ ಸೈಜಸ್ಸು. ನಾನು ಅದೇ ಅಂದ್ಕೊತಿದ್ದೆ, ಇಷ್ಟು ಕಡಿಮೆ ಪ್ರೈಸ್ಗೆ ಹೆಂಗಪ್ಪ ಇಷ್ಟು ಚೆನ್ನಾಗಿರೋದು, ಇಷ್ಟು ಲೆಂತಿ ಆಗಿರೋದನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ಸೊ ವೇಲಂತೂ ನಮ್ಮ ಖುಷಿಗೇ ಆಗುತ್ತೆ, ಆ ಸೈಜ್ ಇದೆ. ಇದು ನಮ್ಮ ಅಕ್ಕ ನಮ್ಮ ಯಶಿಕಂಗೂ ಕೂಡ ಬುಕ್ ಮಾಡಿದೆ ಅಂತ ಹೇಳ್ತಾ ಇದ್ಲು, ಸೇಮ್ ಬುಕ್ ಮಾಡಿದ್ದೆ ನಾನು ಅಂತ. ಬಟ್ ಅವಳು ಕರೆಕ್ಟ್ ಸೈಜ್ ಬುಕ್ ಮಾಡಿದ್ಲಂತೆ, ನಾನು ಸ್ವಲ್ಪ ದೊಡ್ಡ ಸೈಜೇ ಬುಕ್ ಮಾಡಿದ್ದೀನಿ. ಲಂಗನೂ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ಟಿಚ್ಚು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಬಟ್ಟೆನ ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ, ಔಟ್ಸೈಡ್ ಶಾಪಲ್ಲೇ ತೊಗೊಂಡಿದ್ದೀವಿ ಅನ್ನೋ ರೀತಿ ಅನಿಸುತ್ತೆ. ಲಂಗನೂ ಕೂಡ ಅಷ್ಟೇ ತುಂಬ ಲೆಂತಿಯಾಗಿದೆ. ಬಟ್ ನಾನು ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿ, ಅಂದರೆ ಒಂದು ಟೂ ಸ್ಟೆಪ್ಪಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋತೀನಿ, ಸ್ಟಿಚ್ ಮಾಡ್ಕೊಂಡು ಹಾಕ್ತೀನಿ.
ಆ್ಯಂಡ್ ಈ ಬಟ್ಟೆದೇನಾದರೂ ಲಿಂಕ್ ಬೇಕು ಅಂತಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿ ಬಂದು ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಡಿ ಎಮ್ ಮಾಡ್ತೀನಿ, ಓಕೆನಾ? ಬಟ್ ಇಲ್ಲಿ ಈ ವಿಡಿಯೋದಲ್ಲಿ ಲಿಂಕ್ ಅಂತ ಕೇಳಬೇಡಿ. ಸೊ ಕೇಳಿದ್ರು ನಾನು ಕಳಿಸಿರೋದಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇನ್ಸ್ಟಾಗ್ರಾಮಲ್ಲೇ ಬಂದು ಲಿಂಕ್ ಅಂತ ಕೇಳಿ, ಆಟೋಮೆಟಿಕ್ಕಾಗಿ ನಿಮಗೆ ಮೆಸೇಜಲ್ಲೇ ಬರುತ್ತೆ, ನೀವು ಆರಾಮಾಗಿ ಶಾಪ್ ಮಾಡ್ಬೋದು. ಸೊ ರಿಂಗ್ ಲೈಟ್ ತರಿಸಿದ್ನಲ್ಲ, ಅದನ್ನು ಕೂಡ ಹಂಗೆ ವಿಡಿಯೋ ಮಾಡಿಕೊಂಡೆ. ಸೊ ನೋಡಿ, ತುಂಬ ದಿನ ಆಗಿತ್ತು ನನ್ನ ರಿಂಗ್ ಲೈಟ್ನ ನಾನು, ಅದೇ ನನಗೆ ಒಂದು ರೀತಿಲಿ ಖುಷಿ ಅನ್ನೋ ರೀತಿಲಿ ಅನ್ನಿಸ್ತಾ ಇತ್ತು ನನಗೆ. ಸೊ ನೋಡಿದೆ, ಬಟ್ ಎಲ್ಲ ಸ್ವಲ್ಪ ಧೂಳು ಆಗಿತ್ತು. ಸಂಜು ಏನು ಅಂದರೆ ಕ್ಲೀನೇ ಮಾಡಿರಲಿಲ್ವಲ್ಲ, ಎಲ್ಲ ಧೂಳು ಮಾಡಿದರು. ಹಾಗಾಗಿ ನಾನೇ ಹಂಗೆ ಕ್ಲೀನಾಗಿ ಒರೆಸ್ಕೊಂಡೆ. ಫೈನಲಿ ತರಿಸ್ಕೊಂಡೆ, ತುಂಬ ಅಂದರೆ ತುಂಬ ಖುಷಿ ಆಯಿತು.
ಗೈಸ್, ನಮ್ಮಮ್ಮ ಅವರು ಈ ರೀತಿ ರೆಡಿ ಮಾಡ್ಕೊಂಡಿದ್ದಾರೆ ದೇವ್ರ ಪೂಜೆಗೆ. ಇನ್ನೂ ದೇವ್ರ ಪೂಜೆ ಮಾಡಿಲ್ಲ, ಎಲ್ಲ ರೆಡಿ ಮಾಡಿದ್ದಾರೆ ಅಷ್ಟೇ. ನಮ್ಮ ಅಣ್ಣ ಬರಬೇಕು. ಆ್ಯಂಡ್ ನಾವು ಹಬ್ಬ ಮಾಡೋದಕ್ಕೆ ಅಂತ ಹೇಳಿ ನೀರು ತಂದಿದ್ವಲ್ಲ ಅಡುಗೆ ಮಾಡೋದಕ್ಕೆ. ಸೊ ಇವತ್ತಲ್ಲ ಅದು ಅಡುಗೆ ಮಾಡೋದು, ಫ್ರೈಡೇ ಏನೋ. ಇಲ್ಲಿ ಎಡೆ ಇಕ್ಬೇಕು ಇವಾಗ, ಕಡುಬೆಲ್ಲ ಮಾಡ್ತಾರೆ, ಇನ್ನೂ ಮಾಡಿಲ್ಲ. ಸೊ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ, ಇನ್ನೂ ಪೂಜೆ ಮಾಡಿಲ್ಲ, ಅಡುಗೆ ಮಾಡಬೇಕಾದ್ರೆ ಮಾಡ್ತಾರೆ. ಸೊ ಇಲ್ಲೂ ಕೂಡ ರೆಡಿ ಮಾಡಿದ್ದೀವಿ, ಬನ್ನಿ ತೋರಿಸ್ತೀನಿ. ಗೈಸ್, ಇಲ್ಲೂ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ ನಾವು ಇದನ್ನು. ಏನಪ್ಪ ಇವರು ಗೌರಿ ಹಬ್ಬಕ್ಕೆ ಪೂಜೆ ಮಾಡ್ತಾ ಇದ್ದಾರೆ ಅಂತ ಅನ್ಸ್ಬೋದು ನಿಮಗೆ. ನಾವು ಆಯುಧ ಪೂಜೆಯಲ್ಲೂ ಕೂಡ ಆಯುಧಗಳಿಟ್ಟು ಪೂಜೆ ಮಾಡ್ತೀವಿ, ಮತ್ತು ಗೌರಿ ಹಬ್ಬಕ್ಕೂ ಕೂಡ ಇಟ್ಟು ಮಾಡ್ತೀವಿ. ನಮ್ಮ ಅಪ್ಪ ಅವರು ಹಂಗೆ ಅಂತೆ ಮಾಡ್ತಿದ್ದಿದ್ದು, ನಮ್ಮ ಅಪ್ಪ ಇದ್ದಾಗಲಿಂದನೂ ಹಂಗೆ ನಡ್ಸ್ಕೊಬಂದಿರೋದಂತೆ. ಹಾಗಾಗಿ ನಮ್ಮಮ್ಮನೂ ಕೂಡ ಹಂಗೆ ಮಾಡ್ತಾರೆ. ಅದಕ್ಕೆ ಈ ರೀತಿ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಎಲ್ಲನೂ ಕೂಡ. ಸೊ ಲೈಟ್ ಹಾಕಿದ್ಮೇಲೆ ತೋರಿಸ್ತೀನಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಪೂಜೆ ಇನ್ನೂ ಮಾಡಿಲ್ವಲ್ಲ, ಮಾಡಬೇಕಾದ್ರೆ ಇನ್ನೊಂದು ಸಲ ತೋರಿಸ್ತೀನಿ. ಇಲ್ಲೇ ಪ್ಲಗ್ ಇದೆ, ಇನ್ನೂ ಹಾಕಿಲ್ಲ ನಾನು. ಸೊ ಓಕೆ ಗೈಸ್, ಅಡುಗೆ ಎಲ್ಲ ಮಾಡಿ ಪೂಜೆ ಮಾಡ್ತಾರಲ್ಲ ಅವಾಗ ತೋರಿಸ್ತೀನಿ. ಗೈಸ್, ನೋಡ್ಕೊ ಬಂದ್ರಲ್ಲ ಕ್ಲಿಪ್ಪಿಂಗ್ಸು, ಸೊ ಅಷ್ಟೇ ತೊಗೊಂಡಿರೋದು ನಾನು. ಆ್ಯಂಡ್ ಸಿಹಿ ಮಲಗಿದ್ಲು, ಇವಾಗ ಎದ್ದಿದ್ದಾಳೆ. ಸೊ ಅಷ್ಟೊತ್ತಿಗೆ ತಲೆ ಎಲ್ಲ ಒಣಗಿಸ್ಕೊಬಿಡ್ಬೇಕು. ಅಂದರೆ ಆವಾಗಲೇ ಎಲ್ಲ ಫುಲ್ಲು ಕ್ಲೀನಾಗಿ ಸೀಟಿದ್ದೀನಿ, ಅಂದರೆ ಒದ್ದೆ ಏನೂ ಇಲ್ಲ. ಸೊ ಹಾಗಾಗಿ ಕ್ಲೀನಾಗಿ ಒಣಗಿಸ್ತಾ ಇದ್ದೀನಿ ನಾನು. ಆ್ಯಂಡ್ ಇನ್ನೊಂದು ರಿಂಗ್ಲೈಟ್ ಕಾಣಿಸ್ತಾ ಇದೆಯಾ? ಸೊ ಸಂಜು ಕೈಲಿ ರಿಂಗ್ಲೈಟ್ ತರಿಸಿದ್ದೀನಿ. ಪ್ರೆಗ್ನೆನ್ಸಿದು ಎಷ್ಟೊಂದು ವ್ಲಾಗ್ಗಳು ಕೇಳ್ತಾ ಇದ್ರಿ ಅಲ್ವಾ, ಅಂದರೆ ಡೆಲಿವರಿದು ಎಕ್ಸ್ಪೀರಿಯನ್ಸ್ ವ್ಲಾಗು. ಸೊ ಅದನ್ನೆಲ್ಲ ಮಾಡೋದಕ್ಕೆ ಅಂತ ಹೇಳಿ ರಿಂಗ್ಲೈಟ್ ತರಿಸಿದ್ದೀನಿ ಗೈಸ್. ಆ್ಯಂಡು ನಾಳೆ ನಾನು ಸಿಹಿದು ತ್ರೀ ಮಂತದ್ದು ಫೋಟೋಶೂಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದು ಆಗಿ ನಾಳೆಗೆ ನಾನು ಸಿಹಿಗೆ ಇಂಜೆಕ್ಷನ್ ಹಾಕ್ಸ್ಬೇಕು, ಟೂ ಆ್ಯಂಡ್ ಹಾಫ್ ಮಂತದ್ದು. ಬಟ್ ನಾನು ಅದನ್ನು ತ್ರೀ ಮಂತಿಗೆ ಹಾಕ್ಸ್ತಾ ಇದ್ದೀನಿ. ಅದೇ ಹೋದ ಮಂತಲ್ಲಿ ಟೂ ಮಂತಿಗೆ ಹಾಕ್ಸ್ತೀನಲ್ಲ, ಹಾಗಾಗಿ ಕರೆಕ್ಟಾಗಿ ಒಂದು ತಿಂಗಳಾಗಬೇಕು. ಹಾಗಾಗಿ ನಾನು ಇವಾಗ ಹಾಕ್ಸ್ತಾ ಇದ್ದೀನಿ. ಆ್ಯಂಡ್ ನಾನು ಹೋದ ಮಂತಲ್ಲಿ ಹಾಕ್ಸಿದ್ದು ಏನು ಡೇಟ್ ಇದೆ, ಸೊ ಅದನ್ನು ನಾನು ನಾನು ಟಿಕ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಅದೇ ಅದೇ ಡೇಟ್ಗೆ ಹಾಕ್ಸ್ಬೇಕು. ಆ್ಯಂಡ್ ಕೇಳಬೇಕು ಅವತ್ತೊಂದು ದಿನ ಹಾಕ್ತಾರಾ ಏನು ಅಂತ ಹೇಳಿ ಫೋನ್ ಮಾಡಿ ಕನ್ಫರ್ಮೇಷನ್ ಮಾಡಿಕೊಂಡು ಸೊ ಇಂಜೆಕ್ಷನ್ ಹಾಕ್ಸ್ಬಿಡ್ತೀನಿ. ಸೊ ಓಕೆ ಗೈಸ್, ಅಡುಗೆ ಎಲ್ಲ ಮಾಡಾದ್ಮೇಲೆ ಸಿಗ್ತೀನಿ.
ನಮ್ಮ ಅಣ್ಣ ಬರೋ ಅಷ್ಟರಲ್ಲಿ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದು ಆ್ಯಂಡ್ ಅಡುಗೆನೂ ಕೂಡ ಮಾಡಿದ್ದು. ಅವ್ನು ಬಂದು ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡ್ದ.
ನಾವು ಅಡುಗೆಗೆ ಹೆಸ್ರು ಕಾಳು ಸಾಂಬಾರು ಮತ್ತು ಹೆಸ್ರು ಕಾಳು ಮತ್ತು ತರಕಾರಿ ಎಲ್ಲ ಹಾಕಿ ಪಲ್ಯ ಮಾಡಿದರು ಆ್ಯಂಡ್ ಕಡುಬು ಮಾಡಿದರು. ಆ್ಯಂಡ್ ಇಲ್ಲೂ ಕೂಡ ಅವನ್ನೇ ಪೂಜೆ ಮಾಡ್ದ. ಇಲ್ಲಿ ಲೈಟೆಲ್ಲ ಹಾಕಿದ್ಮೇಲೆ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನಾನು ಈ ಪೂಜೆ ಮಾಡಬೇಕಾದ್ರೆ ಹೋದ ಸಲನೂ ಕೂಡ ನಾನು ಪ್ರೆಗ್ನೆಂಟು, ಈ ಸಲ ಸಿಹಿ ಇದ್ದಾಳೆ. ನೆಕ್ಸ್ಟ್ ಟೈಮು ನಮ್ಮ ಸಿಹಿನೇ ಪೂಜೆ ಮಾಡೋಂಗಾಗುತ್ತೆ ಅಂತ ಹೇಳಿ ನಮ್ಮಮ್ಮ ಅದನ್ನೇ ಹೇಳ್ತಾಯಿದ್ರು. ನೆಕ್ಸ್ಟ್ ಟೈಮ್ ಅವಳೇ ಮಾಡ್ತಾಳೆ, ಗಂಟೆ ಎಲ್ಲ ಅವಳೇ ಬಾರಿಸ್ತಾ ಇರ್ತಾಳೆ ಅಂತ ಹೇಳ್ತಾಯಿದ್ರು. ಇವಾಗ ನಮ್ಮ ಸಿಹಿಗೆ ಎಲ್ಲನೂ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ, ಅಂದರೆ ಸೌಂಡೆಲ್ಲ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾಳೆ. ನಮ್ಮ ಅಣ್ಣನೇ ನೋಡ್ತಾ ಇದ್ಲು ಅವಳು. ನಮ್ಮ ಅಣ್ಣ ಪೂಜೆ ಮಾಡಬೇಕಾದ್ರೆ ಆ ಕಡೆ ಹೋದ್ರೆ ಆ ಕಡೆ ನೋಡ್ತಾ ಇದ್ಲು, ಈ ಕಡೆ ಬಂದರೆ ಈ ಕಡೆ ನೋಡ್ತಾ ಇದ್ಲು. ಅಂದರೆ ಗಂಟೆ ಶಬ್ದ ಎಲ್ಲ ಮಾಡ್ತಾರಲ್ಲ, ಸೊ ಅದನ್ನೆಲ್ಲ ಕ್ಲೀನಾಗಿ ಕೇಳಿಸ್ಕೊತಾ ಇದ್ಲು ಎಲ್ಲಿ ಸೌಂಡು ಅಂತ ಹೇಳಿ. ಆ್ಯಂಡ್ ಲೈಟ್ ಬ್ಲಿಂಕ್ ಬ್ಲಿಂಕ್ ಆಯ್ತಾ ಇತ್ತಲ್ಲ, ಸೊ ಅದನ್ನು ಕೂಡ ಅಷ್ಟೇ ಗುರಾಯಿಸ್ಕೊಂಡು ಅದನ್ನೇ ನೋಡ್ತಾ ಇದ್ಲು. ಚಿಕ್ಕದೊಂದು ಸೌಂಡನ್ನು ಕೂಡ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾಳೆ. ಅಂದರೆ ಇವಾಗ ತ್ರೀ ಮಂತ್ ಆಯ್ತಲ್ಲ, ಹಾಗಾಗಿ ನಾನು ಇವಾಗ ಊಟ ಹಾಕೋತಾ ಇದ್ದೀನಿ ನನಗೆ. ನಾನು ಕಡುಬು ಏನು ತಿನ್ನಲಿಲ್ಲ, because ಅದಕ್ಕೆ ಎಳ್ಳಾಕಿರ್ತಾರೆ ಅಂತೇಳಿ. ನಮ್ಮಮ್ಮ ಎಳ್ಳಾಕೇನು ಮಾಡಲಿಲ್ಲ, ಯಾಕಂದರೆ ಅವರಿಗೂ ಆಗಲ್ಲ ಅಂತೇಳಿ ಕಡಲೆ ಪುಡಿ ಥರದ್ದೇನೋ ಮಾಡಿ ಹಾಕಿದರು. ಬಟ್ ಆದರೂ ಅದನ್ನು ನಾನು ಕೂಡ ತಿನ್ನಲಿಲ್ಲ. ಸೊ ನಾನಿವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye.